ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಡ್ರೈ ಗುಲಾಬ್ ಜಾಮೂನ್ ಯಾವ ಥರ ಮನೆಯಲ್ಲೇ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಬ್ಬದ ಟೈಮಲ್ಲಿ ನಮಗೆ ಟೈಮ್ ಇಲ್ಲ ಅನ್ನೋರು ಕ್ವಿಕ್ಕಾಗಿ ಇದನ್ನು ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಈಸಿ ಕೂಡ ಇರುತ್ತೆ. ನಾನು ಒಂದು MTR gulab jamun ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಆ MTR gulab jamun packet ಪೌಡ್ರನ್ನ ಒಂದು ಬಟ್ಲಿಗೆ ಹಾಕಿ ಸ್ವಲ್ಪನೇ ನೀರು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಜಾಸ್ತಿ ನಾದಕ್ಕೆ ಹೋಗಬೇಡಿ, ಜಾಸ್ತಿ ನಾದಕ್ಕೆ ಹೋಗಿಬಿಟ್ರೆ ಉಂಡೆ ಮಾಡಿದಾಗ ಅದು ಸೀಳು ಬಿಟ್ಕೊಳೋದು ಮಧ್ಯ ಮಧ್ಯೆ ಆ ಥರ ಎಲ್ಲ ಆಗುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ತುಪ್ಪ ಇಷ್ಟ ಇಲ್ಲ, ತುಪ್ಪ ನಮಗೆ ಬೇಡ ಅನ್ನೋರು ಎಣ್ಣೆ ಸ್ವಲ್ಪ ಎಣ್ಣೆ ಕೈಗೆ ಸವರ್ಕೊಂಡು ನೀವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಯಾಕಂದರೆ ಹಿಟ್ಟು ನಾವು ನಾದಬೇಕಾದ್ರೆ ಅದು ಅಂಟ್ಕೊಳೋದ್ರಿಂದ ಹಿಟ್ಟನ್ನು ಸ್ವಲ್ಪ ಎಣ್ಣೆ ಅಥವಾ ತುಪ್ಪದಲ್ಲಿ ಕೈ ಇದು ಮಾಡಿಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಇವಾಗ ಹಿಟ್ಟು ಕಲಸಿ ಒಂದು 10 ನಿಮಿಷ ಎತ್ತಿಡಿ, ಅದನ್ನು ಅದು ಸ್ವಲ್ಪ ನೆನೆಯಕ್ಕೆ ಬಿಡಿ. ಇವಾಗ ಒಂದು ಪಾತ್ರೆಗೆ ನಾನು ಪಾಕ ಮಾಡಲಿಕ್ಕೆ ಒಂದು ಬಟ್ಲಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟು ಎಷ್ಟು ನಿಮಗೆ ಬೇಕು ಅಷ್ಟನ್ನು ನೋಡಿ ಸಕ್ಕರೆನ ಹಾಕ್ಕೊಳ್ಳಿ. ತೀರಾ ಸ್ವೀಟ್ ಆದರೂ ಚೆನ್ನಾಗಾಗಲ್ಲ, ತೀರಾ ಸಪ್ಪೆ ಆದರೂ ಚೆನ್ನಾಗಾಗಲ್ಲ. ಅದಕ್ಕೆ ಮೀಡಿಯಮ್ ಹದ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಿಮಗೆ ಸ್ವೀಟ್ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ಇವಾಗ ನಾನು ಅದು ಪಾಕ ಎಲ್ಲ ಕುದೀತಾ ಬರ್ತಿದೆ. ಇದನ್ನು ನಾನು ಒಂದು 7ರಿಂದ 8 ನಿಮಿಷದ ಮೀಡಿಯಮ್ ಫ್ಲೇಮಲ್ಲಿ ಪಾಕನ ಇದು ಮಾಡ್ಕೋಬೇಕಾಗತ್ತೆ, ಬೇಯಿಸ್ಕೋಬೇಕಾಗತ್ತೆ. ಏಲಕ್ಕಿ ಪೌಡ್ರನ್ನ ಹಾಕಿ, ನಿಮಗೆ ಏಲಕ್ಕಿ ಪೌಡ್ರು ಬೇಡ, ನಿಮಗೆ ಜಾಸ್ತಿ ಫ್ಲೇವರ್ ಆಗಲ್ಲ ಅನ್ನೋರು ಇಡೀ ಏಲಕ್ಕಿನ ಹಾಕ್ಕೋಬೋದು. ಇವಾಗ ನಾನು ಏನು ಪಾಕನ ಮಾಡ್ಕೊಂಡಿದ್ದೆ, ಪಾಕ ರೆಡಿಯಾಗಿದೆ. ಆ ಏಲಕ್ಕಿ ಪೌಡ್ರ್ ಹಾಕಿದ್ನಲ್ವ, ಅದು ಸ್ವಲ್ಪ ಪೌಡ್ರು ಪೌಡ್ರ್ ಇತ್ತು ಅಂತ ನಾನು ಸೋಸ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಏಲಕ್ಕಿ ಫ್ಲೇವರ್ ಬರಲಿ ಅಂತ ಮತ್ತೆ ಎಕ್ಸ್ಟ್ರಾ ಏಲಕ್ಕಿನ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಸೇರಿಸಾದ್ಮೇಲೆ ಅದು ಪಾಕನ ಒಂದು ಕಡೆ ಸೈಡಿಗಿಟ್ಟು, ಏನು ನಾವು ಗುಲಾಬ್ ಜಾಮೂನ್ ಪೌಡ್ರನ್ನ ನೆನೆಸಿಟ್ಟು ಅಂದರೆ ಕಲಸಿಟ್ಟಿದ್ನಲ್ವ, ಅದನ್ನು ನಾನು ಇವಾಗ ಉಂಡೆನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಹಿಟ್ಟನ್ನು ತಗೊಂಡು ನೀವು ನಾರ್ಮಲ್ ಜಾಮೂನ್ ಮಾಡೋಕ್ಕಿಂತ ಒಂಚೂರು ದೊಡ್ಡ ಉಂಡೆನ ಮಾಡಿಕೊಂಡ್ರೆ ಅದು ಸ್ವಲ್ಪ ಚೆನ್ನಾಗಿರುತ್ತೆ. ನಾನಿಲ್ಲಿ ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ದೊಡ್ಡ ಉಂಡೆನೇ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ದೊಡ್ಡದಿದ್ರೆ ನೋಡಲಿಕ್ಕೂ ಚೆಂದ ಆಗುತ್ತೆ ಮತ್ತು ತಿನ್ನಲಿಕ್ಕೂ ಬಾಯಿ ತುಂಬ ಆಗುತ್ತೆ ಅಂತ ನಾನು ದೊಡ್ಡ ದೊಡ್ಡ ಉಂಡೆನ ಮಾಡ್ಕೊತಾ ಇದ್ದೀನಿ. ಇದನ್ನು ಉಂಡೆ ಕಟ್ಟಬೇಕಾದ್ರೆ ತೀರಾ ಜಾಸ್ತಿ ಪ್ರೆಸ್ ಮಾಡಿ ಉಂಡೆ ಕಟ್ಟೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಚೂರು ಎಣ್ಣೆ ಅಥವಾ ತುಪ್ಪನ ಹಚ್ಕೊಂಡು ಸಾಫ್ಟಾಗಿ ಉಂಡೆನ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಮಧ್ಯ ಮಧ್ಯ ಸೀಳಿ ಬಿಟ್ಕೊಳೋದು ಆ ಥರ ಎಲ್ಲ ಆಗುತ್ತೆ. ಎಣ್ಣೆಗೆ ಹಾಕಿದ ತಕ್ಷಣ ಉಂಡೆ ಒಡೆದೋಗೋದು ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಅಷ್ಟು ಪ್ರೆಷರ್ ಇಲ್ದಂಗೆ ಉಂಡೆನ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಬಿಸಿ ಆದಮೇಲೆ ನಾನು ಒಂದೊಂದೇ ಉಂಡೆನ ಎಣ್ಣೆಗೆ ಬಿಟ್ಕೊಳ್ತಾ ಇದ್ದೀನಿ. ಎಣ್ಣೆಗೆ ಬಿಟ್ಕೊಂಡು ಅದನ್ನು ಕರಿತಾ ಇದ್ದೀನಿ. ಇದು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕು. ತೀರಾ ಹೈ ಫ್ಲೇಮ್ ಮಾಡ್ಕೊಬಿಟ್ರೆ ಹೊರಗಡೆ ಎಲ್ಲ ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಕ್ಲೀನಾಗಿ ಇದನ್ನು ಎಣ್ಣೆಯಲ್ಲಿ ಕರ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ, ಅಂದರೆ ಗುಲಾಬ್ ಜಾಮೂನ್ ಅಂತ. ಒಂಚೂರು ಸೀಳು ಬಿಟ್ಕೊಂಡಿಲ್ಲ ಮತ್ತು ಒಡೆಯೋದು ಆ ಥರ ಎಲ್ಲ ಆಗಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳಿರೋ ಸ್ಟೆಪ್ಸಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅದು ನಾವು ಉಂಡೆ ಮಾಡಬೇಕಾದ್ರೆ ತೀರಾ ಪ್ರೆಸ್ ಮಾಡೋದು, ಪ್ರೆಸ್ ಮಾಡಿಬಿಟ್ರೆ ಅದು ಮಧ್ಯ ಮಧ್ಯ ಸೀಳು ಬಿಟ್ಕೊಂಡು ಎಣ್ಣೆಗೆ ಹಾಕಿದ ತಕ್ಷಣ ಉಂಡೆ ಹೊಡ್ಕೊಳೋ ಚಾನ್ಸ್ ಇರುತ್ತೆ. ಹಾಗಾಗಿ ಸ್ವಲ್ಪನೇ ಸಾಫ್ಟಾಗಿ ಉಂಡೆನ ಮಾಡ್ಕೊಂಡು ಎಣ್ಣೆಯಲ್ಲಿ ಕರ್ಕೋಬೇಕಾಗುತ್ತೆ. ಇವಾಗ ಪಾಕ ಎಲ್ಲ ರೆಡಿ ಆಗಿದೆ ಅಲ್ವಾ, ಆ ಪಾಕಕ್ಕೆ ನಾನು ಅದೇನು ಗುಲಾಬ್ ಜಾಮೂನಿನ ಉಂಡೆ ಮಾಡಿದ್ದೆ ಅದನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸಿ ಒಂದು ಅರ್ಧ ಗಂಟೆ ಬಿಡಿ, ನಿಮ್ಗೆ ಬೇಕಾದರೆ 1 ಗಂಟೆ ಬಿಡಿ. ಯಾಕಂದರೆ 1 ಗಂಟೆ ಬಿಟ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ತುಂಬಾ ಪಾಕ ಹೀರ್ಕೊಂಡು ಸ್ವಲ್ಪ ಸಾಫ್ಟ್ ಆಗುತ್ತೆ. ಆವಾಗ ನಮಗೆ ಅದು ಡ್ರೈ ಅನಿಸಲ್ಲ, ನಾರ್ಮಲ್ ಗುಲಾಬ್ ಜಾಮೂನ್ ಥರನೇ ಅನಿಸುತ್ತೆ. ಹಾಗಾಗಿ ನಾನು ಅರ್ಧ ಗಂಟೆ ಮಾತ್ರ ಇಲ್ಲಿ ಪಾಕನೆಲ್ಲ ಹೀರೋವರೆಗೂ ಬಿಟ್ಟು ಆಮೇಲೆ ಎಲ್ಲ ನನಗೆ ಎಷ್ಟು ಬೇಕಷ್ಟು ಗುಲಾಬ್ ಜಾಮೂನ್ನ ತಗೊಂಡು ನಾನು ಎಕ್ಸ್ಟ್ರಾ ಜರಡಿಲಿ ಹಾಕ್ತಾಯಿದ್ದೀನಿ. ಜರಡಿಲಿ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಪಾಕ ಇದ್ದರೆ ಅದು ಸ್ವಲ್ಪ ಸೋರ್ಕೊಳ್ಳಿ, ಪಾಕ ಪಾಕ ಇದ್ದರೆ ಅಷ್ಟು ಚೆನ್ನಾಗಿ ಬರೋಲ್ಲ, ಅಂಟಂಟಾಗುತ್ತೆ ಅಂತ ನಾನು ಜರಡಿಲಿ ಹಾಕಿ ಪಾಕನೆಲ್ಲ ಎಕ್ಸ್ಟ್ರಾ ಸೋರಿಸಿ ಆಮೇಲೆ ನಾನು ಈ ಥರ ಒಣ ಕೊಬ್ಬರಿ ಪೌಡ್ರು ಮೇಲೆ ಹಾಕಿ ಕ್ಲೀನಾಗಿ ನಾನು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಫೈನಲಿ ಡ್ರೈ ಜಾಮೂನ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ಕೂಡ ಟ್ರೈ ಮಾಡಿ. ಹಬ್ಬಗಳಲ್ಲಿ ಇನ್ಸ್ಟೆಂಟಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದಾದಂಥ ರೆಸಿಪಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಯಾವ ಥರ ಬಂದಿತ್ತು ಅಂತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.